ಬಾ ಬಾ ಬಾ. ಏಯ್, ಎಲ್ಲೆಲ್ಲೋ ಹೊಡ್ತಾ ಇದೆ ಇಂದ ಫ್ರೇಮ್ the ಮಧ್ಯೆ.
ஒரு ஃப்ரேம் வை அதில் வரும்.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಏನಾಗುತ್ತೆ ನನಗೂ ಗೊತ್ತಿಲ್ಲ, ಸೊ ನೋಡೋಣ. ಇವತ್ತು ಡೈಲಿ ಲೈಫ್ ವ್ಲಾಗ್ಗೆ. ನಿನ್ನೆ ವ್ಲಾಗ್ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡಿ. ಅಂದ್ರೆ ಆ, ನಿನ್ನೆ ವ್ಲಾಗ್ ಅಂತಾನೆ ಹೇಳ್ಬೇಕು ನಾನು. ಸೊ ಬನ್ನಿ, ಇವತ್ತು ಏನೆಲ್ಲ ಆಗುತ್ತೆ ನೋಡೋಣ. ಇವತ್ತು ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಟ್ಟಿದ್ದೀನಿ, ಹೆಂಗಿದೆ ಅಂತ ಹೇಳಿ ಪಿಕ್ ತೆಗ್ದಿದ್ರೆ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ನೋಡೋಣ. ಗೈಸ್, ಫುಲ್ ಮಳೆ ಹೊಡಿತಾ ಇದೆ, ನಾವು ಸಿಗಾಕ್ಬಿಟ್ಟಿದ್ವಿ. ಮುಗೀತು ಕತೆ ನಮ್ದು. ಮರದ ಕೆಳಗಡೆ.
నేను సైడ్ నుంచి పోదాం అట్ట నెంగని పోదాం ఫస్ట్ అని అనుకుని
अबे यार बारिश हो तो गई, वापस चलते फैसिलिटी के अंदर।
కామర్ చల్తే చల్ చల్ ఆజా ఆజా.
भागो भागो ಯಪ್ಪ ಅಲೌಡೆ.
ಅಲ್ಲೋ
ನೋಡೋಣ ಗೈಸ್, ಇಲ್ಲಿ ಫೆಸಿಲಿಟಿಯಲ್ಲಿ ಕೂತ್ಕೊಬಿಡೋಣ.
ವಾಕಿಂಗ್ ಇಂಟರ್ವ್ಯೂ ನೋ ಬಂಸ್.
ಗೈಸ್, ಅಜಯ್ ಇದು ಹೊಸ ಲುಕ್, ಅಲಿಸನ್ ಬರ್ಗರ್ಸ್ ಚೆನ್ನಾಗಿದೆಯಾ ಬಾ.
ಚೆನ್ನಾಗಿರೋ ಸಬ್ಸ್ಕ್ರೈಬ್ ಮಾಡಿ.
ದೀಪಾವಳಿ ಸ್ಪೆಷಲ್ ಡೇಟ್ ಇಲ್ಲಿ ಈ ಬಿಲ್ಡಿಂಗಲ್ಲಿ ಫುಲ್ ಲೈಟಿಂಗ್ಸು. ಇವಾಗ ಅಷ್ಟೇ ಎಲ್ಲ ಪಟಾಕಿ krackers ಎಲ್ಲ ಊಟಕ್ಕೆ ಹೊಡ್ಸೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವಾಗ ಆರೂವರೆ, ಒಂದು ಎಂಟೂವರೆಗೆಲ್ಲ ಫುಲ್ ಹೊಡ್ಸ್ತಾರೆ, ನೋಡೋಣ. ಇವಾಗ ಜಸ್ಟ್ ಸಿಂಪಲಾಗಿ ಹೊಡ್ಸ್ತಾ ಇದ್ದಾರೆ. ಹ್ಞೂ ಕಾಣಿಸ್ತಿದೆಯಾ ಇವಾಗ? ಸ್ವಲ್ಪ ನೋಡಿ ವೆಯ್ಟ್ ಮಾಡೋಣ. ಅಲ್ಲಿ ಹೊಡ್ಸ್ತಿದ್ದಾರೆ, ಸೌಂಡ್ ಮಾತ್ರ ಕೇಳಿಸ್ತಾ ಇದೆ. ಇಲ್ಲಿ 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 ಹೊಡ್ಸ್ತಾ ಇದ್ದಾರೆ.
ಇಲ್ಲಿ ನೋಡಿಲ್ಲಿ ಇಲ್ಲ.
ಹಾಂ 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 ಓ ವೇರ್ ಪ್ರ್ಯಾಂಕಿಂಗ್ ಎವ್ರಿ ಒನ್.
ಈ ಸೈಡ್ ಬರ್ತೀನಿ ಸರ್.
ಓ ಅಲ್ಲೊಂದು ಹೊಟ್ಟತು. ಅಯ್ಯೋ, this side this side this side.
ಹಾ, ಇವಾಗ ಇಲ್ಲಿ ಬಂತು ನೋಡಿ.
ಇವಾಗ ನೋಡಿ ಇಲ್ಲಿ ಹೊಟ್ಟುತ್ತಾ ಇದೆ. ವಾವ್, ವಾ ವಾ ವಾ.
ಅಲ್ಲಿ
ಏಯ್, ಎಲ್ಲೆಲ್ಲೋ ಹೊಡ್ತಾ ಇದೆ.
ஒரு ஃப்ரேம் வை அதில் வரும்.
ಇಂದ ಫ್ರೇಮ್ the ಮಧ್ಯೆ. Sound, only sound. Yeah, enough.
Back to back
ಈ ಕಡೆ ನೋಡಿ ಗೋಪಣ್ಣ, ಮಸ್ತ್ ಮೂರ್ ಬಂತು.
Confuse.
Confusing me everyone.
ரெண்டு மூணு கேமரா இருந்துச்சுன்னா அங்கங்கே ஒன்று.
ಬಾ ನಿಲ್ಕಾದ್ರು.
ಮುಗೀತು, ಇನ್ನು ಮತ್ತೆ ತೋರಿಸ್ತೀನಿ ಗೈಸ್. ನೈಟ್ ನೈಟ್
ಲೈಟ್ ಇದೆ.
my face is not visible.
Torch
Torch ಬೇಡ.
ಹಾಂ, this angle.
Torch ನಾನು ಹಿಡಿತೀನಿ ಇರು.
Cameraman focus there. Okay, that's all. Charge ಇಲ್ಲ.
ಸೊ ಗೈಸ್, ಇವಾಗ ರೂಮಲ್ಲಿ ಇದೀವಿ ಆಯ್ತಾ. ನಾನು ಯಾವಾಗ ಲಾಸ್ಟ್ ವ್ಲಾಗ್ ಮಾಡಿದ್ದೆ? ಮಧ್ಯಾಹ್ನ ಮಾಡಿರೋದು. ಸೊ ಇವಾಗ ಏನಿಲ್ಲ ಗೈಸ್, ಇವಾಗ ಮಲ್ಕೊಳ್ಳೋದಷ್ಟೇ ಇರೋದು. ಸೊ ಊಟ ಮಾಡಿ ಆಗಿದೆ. ಸೊ ಒಂದ್ಸಲ ನಾನು ಹೊರಗಡೆ ಹೋಗಿ ಬರ್ತೀನಿ, ಅಂದರೆ ಜಸ್ಟು ದೀಪಾವಳಿ ಇದು ಡೋರೇ ಓಪನ್ ಆಗಲ್ಲ. ಸೊ ದೀಪಾವಳಿ ಹೆಂಗ್ ಪಟಾಕಿ ಓಡಿಸ್ತಿದಾರೆ ನೋಡ್ಕೊ ಬರೋಣ ಬನ್ನಿ. ಸೊ ಇಲ್ಲಿ ಪಟಾಕಿ ಓಡಿಸ್ತವ್ರೆ, ಸ್ವಲ್ಪ ನೋಡೋಣ. ಇದು ಇದು ಲೈಟಿಂಗ್ಸ್ ಮಾತ್ರ. ಓಹೋ, ಇಲ್ಲ ಹೊಡೀರೋ ಟೈಮಲ್ಲಿ ಹೊಡಿಯಲ್ಲ ಅಂತಾರೆ, ಇವಾಗ ಮಾತ್ರ. ಪ್ಲೀಸ್ ಬ್ರೇಕ್ ಫ್ರೀ ವೀರ್ ವೀರ್. ಆವಾಗಲೂ ಮಾತ್ರ ಇಲ್ಲಿ ಯಾರು ಇಟ್ಟಿದ್ರು ಫುಲ್ ಪಟಾಕಿ. ಒಂದೇ ಒಂದು ಶಾರ್ಟ್ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಸೌಂಡ್ ಅಷ್ಟೇ ಕೇಳಿಸ್ತಿದೆ. ಅಯ್ಯೋ, ಸೌಂಡ್ ನಿಮ್ಗೆ ಇದು ನಾಯ್ಸ್ ಕ್ಯಾನ್ಸಲೇಷನ್ ಮಾಡಿದ್ರಿಂದ ಕೇಳಿಸ್ತಾ ಇದೆಯಾ ಗೊತ್ತಾಗ್ತಿಲ್ಲ. ಸೊ ಬನ್ನಿ ಒಳಗಡೆ ಹೋಗೋದ. ಯಾರಿಗಿರೋದು ಇಲ್ಲಿ ಓಡಿಸ್ತಾರಲ್ಲ, ಓಡಿಸ್ರಪ್ಪ. ಹ್ಞೂ, ಯಾರು ಓಡಿಸ್ತಾ ಇಲ್ಲ, ವೆಯ್ಟ್ ಮಾಡೋಣ ಇಲ್ಲಿ. ಸೊ ಇಷ್ಟೇ, ಇನ್ನೇನಿಲ್ಲ. ನಾಳೆ ಏನಾದರೂ ಸ್ಪೆಷಲ್ ನೋಡೋಣ ಏನಿದೆ ಅಂತ. ಇನ್ನೇನಿಲ್ಲ, ಎಡಿಟು ಮಾಡಬೇಕು. ಎಡಿಟ್ ಮಾಡೋ ಚಾರ್ಜ್ ಇವತ್ತಿದೆ. ಸೊ ಎಡಿಟ್ ಮಾಡಿಬಿಟ್ಟೆ ಮಲ್ಕೊಳ್ಳೋಣ ಅಂತ ಇದ್ದೀನಿ. ಸೊ ನಾ ಈ ವ್ಲಾಗ್ ಇಲ್ಲಿ ಏನು ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.
ಓಟ್ ಬತ್ತೀಯಾ? ಟಾಟಾ. ಅಪ್ಪ ಎಲ್ಲೋ.